ಸರ್, ಸ್ಟ್ಯಾಮಿನಾ ಬಗ್ಗೆ ಅಥವಾ ಸ್ವಲ್ಪ ಪವರ್, ನ್ಯಾಚುರಲ್ ಆಗಿ ಪವರ್ ಬೆಳಿಬೇಕಂದ್ರೆ ಸೆಕ್ಸ್ನಲ್ಲಿ ಅದಕ್ಕೆ ಏನು ಮಾಡ್ಬೇಕಂತ. ಸೊ ನೈಸರ್ಗಿಕವಾಗಿ ವಿತೌಟ್ ಎನಿ ಮೆಡಿಸಿನ್ ನ್ಯಾಚುರಲ್ ಆಗಿ sex power, sex stamina improve ಹೇಗೆ? ಸೆಕ್ಸ್ ಪ್ರಾಬ್ಲಮ್ ಮೇನ್ಲಿ ಬರೋದು ಅಪಾನ ವಾಯು ದೃಷ್ಟಿಯಿಂದ. ನಿಮೂರ್ಕಿ ಕರೆಕ್ಟ್ ಆಗಿ ಬರಕ್ ಸ್ಟಾರ್ಟ್ ಆಗುತ್ತೆ, ಟೈಮಿಂಗ್ ಚೆನ್ನಾಗಿ ಬರಕ್ ಆಗುತ್ತೆ, ಸೈಜು ಬೆಳೆಯಕ್ ಸ್ಟಾರ್ಟ್ ಆಗುತ್ತೆ. It is called placebo effect. So ಸತಿ ನಾನು ಹೇಳಿದ್ದೀನಿ ಸ್ಟ್ಯಾಮಿನಾ ಮತ್ತು ಪವರ್ ಮುಖ್ಯ, ಸೈಜ್ ಮುಖ್ಯ ಇಲ್ಲ ಅಂತ. ಸೊ ಕಮೆಂಟ್ ಬಾಕ್ಸ್ನಲ್ಲಿ ಎಷ್ಟೋ ನಮ್ಮ ವ್ಯೂವರ್ಸು, ನಮ್ಮ ಸಬ್ಸ್ಕ್ರೈಬರ್ಸ್ ಏನು ಮಾಡ್ತಾ ಇದಾರೆ ಅಂದ್ರೆ, ಸರ್ ಸ್ಟ್ಯಾಮಿನಾ ಬಗ್ಗೆ ಅಥವಾ ಸ್ವಲ್ಪ ಪವರ್, ನ್ಯಾಚುರಲ್ ಆಗಿ ಪವರ್ ಬೆಳಿಬೇಕಂದ್ರೆ ಸೆಕ್ಸ್ನಲ್ಲಿ ಅದಕ್ಕೆ ಏನು ಮಾಡ್ಬೇಕಂತ. ಸೊ ನಾನು ಇವತ್ತು ನೈಸರ್ಗಿಕವಾಗಿ ವಿತೌಟ್ ಎನಿ ಮೆಡಿಸಿನ್ ನ್ಯಾಚುರಲ್ ಆಗಿ sex power, sex stamina improve ಹೇಗೆ ಮಾಡ್ಬೇಕಂತ ಅದ್ರ ಬಗ್ಗೆ ನಾನು ಹೇಳ್ತೀನಿ. ನಮಸ್ಕಾರ, ನಾನು dr Narayan Mudgale, ಸೆಕ್ಸಾಲಜಿಸ್ಟ್, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. So stamina not only for your sex, ಸೆಕ್ಸ್ಗಾಗಿ ಮಾತ್ರ ಅಲ್ಲ, ಓವರ್ ಆಲ್ ಇವನ್ ನೀವು ವರ್ಕ್ ಮಾಡಬೇಕು, ಫಿಸಿಕಲ್ ಆಕ್ಟಿವಿಟಿ, ಒಳ್ಳೆ ತೂಕ ಎತ್ತಬೇಕು ಅಥವಾ ಹೆವಿ ವರ್ಕ್ ಮಾಡಬೇಕಂದ್ರೆ ಕೂಡ ನಿಮ್ಮ ಬಾಡಿನಲ್ಲಿ ಮಸಲ್ ಪವರ್ ಚೆನ್ನಾಗಿರಬೇಕು, ಮೂಳೆ ಶಕ್ತಿ ಚೆನ್ನಾಗಿರಬೇಕು, ಓವರ್ ಆಲ್ ಬಾಡಿ ಸ್ಟ್ರೆಂತ್ ಚೆನ್ನಾಗಿರಬೇಕು. ಸೊ ಬಾಡಿ ಓವರ್ ಆಲ್ ಸ್ಟ್ರೆಂತ್ ಚೆನ್ನಾಗಿರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಬಾಡಿಗೆ ಒಂದು ಡಿಸಿಪ್ಲಿನ್ ಆಗಿ ಟೈಮ್ ಟೇಬಲ್ ಹಾಕಿರ್ಬೇಕು. ತಮ್ಮ ಎಷ್ಟೇ ಬಿಜಿ ಶೆಡ್ಯೂಲಲ್ಲಿ, ತಮ್ಮದು ಎಷ್ಟೋ ಬಿಜಿ ಲೈಫ್ ಸ್ಟೈಲ್ ಇರಲಿ, ಡೈಲಿ ಎಕ್ಸಸೈಸ್ ಮಸ್ಟ್. ತಮಗೆ 1 ಅವರ್ ಮಾಡೋಕ್ಕಾಗಲ್ಲ, 25 minutes to 30 minutes ಮಾಡಿ, ಬಟ್ ಒಂದು ಐಡಿಯಲ್ ಟೈಮ್ ಒಂದು ಎಕ್ಸಸೈಸ್ ಮಾಡಬೇಕು. ಒಂದು ಕಾರ್ಡಿಯಾಕ್ ಆ್ಯಕ್ಟಿವಿಟಿಗೆ ಚೆನ್ನಾಗಿ ಹೆಲ್ಪ್ ಆಗಬೇಕಂದ್ರೆ ಕಾರ್ಡಿಯಾಕ್ ಆ್ಯಕ್ಟಿವಿಟಿ 40 ನಿಮಿಷ, ದಿನ 40 ನಿಮಿಷ ಎಕ್ಸಸೈಸ್ ಮಾಡಿ. ಡೈಲಿ ಆಗಿಲ್ಲ, ಅಟ್ಲೀಸ್ಟ್ 4 ದಿನ ವಾರನಲ್ಲಿ ಎಕ್ಸಸೈಸ್ ಮಾಡಿ. ಎಕ್ಸಸೈಸ್ ಮಾಡಿದಿಂದ ಎರಡು ಬೆನಿಫಿಟ್. ಒಂದು, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಚೆನ್ನಾಗಾಗುತ್ತೆ ನೋಡಿ, ಪ್ಯೂರೆಸ್ಟ್ ಫಾರ್ಮ್ ಆಫ್ ಆಕ್ಸಿಜನ್ ಬಾಡಿಗೆ ಸಿಗುತ್ತೆ ಮತ್ತು ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ. ಯಾವಾಗ ಬಾಡಿ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ ನೋಡಿ, ಹಸು ಚೆನ್ನಾಗಾಗುತ್ತೆ, ಮಾಡಿದ ಊಟ ಕರೆಕ್ಟಾಗಿ ಜೀರ್ಣ ಆಗುತ್ತೆ. ಮಸಲ್ಗೆ ನಾವು ಯಾವಾಗ ವರ್ಕ್ ಕೊಡ್ತೀವಿ ನೋಡಿ, ಆಮೇಲೆ ನಾವು ಫುಡ್ ಯಾವಾಗ ಕೊಡ್ತೀವಲ್ಲ, ಮಸಲ್ ಮಾಸ್ ಬೆಳುತ್ತೆ. ಓವರ್ ಆಲ್ ಫಿಸಿಕಲಿ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೀರಾ, ಜೊತೆಗೆ ಏನೈತೆ ನಿಮ್ಮದು ಒಂದು ಇಂಟರ್ನಲ್ ಪವರು, ಇಂಟರ್ನಲ್ ಸ್ಟ್ಯಾಮಿನಾ ಚೆನ್ನಾಗಾಗುತ್ತೆ. ಎಕ್ಸಸೈಸ್ ತುಂಬ ಮುಖ್ಯ. ಎರಡನೇದು ಫುಡ್. ಫುಡ್ನಲ್ಲಿ ನೋಡಿ, balance diet is very important. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೀನಿ, ಹೆಲ್ದಿ ಫುಡ್ ತಿನ್ನಬೇಕು. ಜಂಕ್ ಫುಡ್ಡು ಅಥವಾ ಇದು ರೆಡಿಮೇಡ್ ಫುಡ್ಡು ಅಥವಾ ಪ್ಲಾಸ್ಟಿಕ್ ಕವರ್ನಲ್ಲಿ ಏನಿದೆ ಫುಡ್ ಏನಿದೆ ನೋಡಿ, ಅದು ತಿನ್ನಬಾರ್ದು. ಯಾಕಂದರೆ ಅದು ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ಚೆನ್ನಾಗಿರಲ್ಲ. ಅದು ಎರಡನೇದು ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮೂರನೇದು ಅದರಲ್ಲಿ ಯಾವ ಪ್ರಿಸರ್ವೇಟಿವ್ ಯೂಸ್ ಮಾಡ್ತಾರೆ ನೋಡಿ, ಅದರಲ್ಲಿ ಈಸ್ಟ್ರೋಜನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈಸ್ಟ್ರೋಜನ್ ಅಂದರೆ ಒಂದು ಫಿಮೇಲ್ ಹಾರ್ಮೋನು. ಸೊ ಹೀಗಾಗಿ ಯಾವಾಗ ಫಿಮೇಲ್ ಹಾರ್ಮೋನ್ ನಿಮ್ಮ ಬಾಡಿನಲ್ಲಿ ನೈಸರ್ಗಿಕವಾಗಿ ಹೋಗೋಕೆ ಸ್ಟಾರ್ಟ್ ಆಗುತ್ತೆ ವಿತ್ ಜಂಕ್ ಫುಡ್ಡು, ಆಮೇಲೆ ಅದು ಎಲ್ಲ ಪಿಜ್ಜಾಸ್ ಇರಲಿ, ಬರ್ಗರ್ ಇರಲಿ, ಅಥವಾ ಯಾವುದೋ ಪ್ಯಾಕೆಟ್ ಫುಡ್ ಇರಲಿ. ಸೊ ಈಸ್ಟ್ರೋಜನ್ ಜಾಸ್ತಿ ಆದರೆ ಟೆಸ್ಟೋಸ್ಟಿರೋನ್ ಚೆನ್ನಾಗಿ ಫಂಕ್ಷನ್ ಮಾಡಲ್ಲ. ಸೊ ಹೆಲ್ದಿ ಫುಡ್ ತಿನ್ನಬೇಕು. ಹೆಲ್ದಿ ಫುಡ್ನಲ್ಲಿ ಏನು, ಎಲ್ಲರ ಮನೆಯಲ್ಲಿ ಹಾಲು ಇದ್ದೇ ಇರುತ್ತೆ. ಡೈಲಿ ಒಂದು ಗ್ಲಾಸ್ ಹಾಲು ರಾತ್ರಿ ಮಲಗುವಾಗ ತೊಳಿ.
ಹಾಲು ಯೂಶಲಿ ನೈಟ್ ತೊಗೋಬೇಕು, ಮಾರ್ನಿಂಗ್ ತೊಗೋಬಾರ್ದು. ಯಾಕಂದರೆ ಹಾಲು ಜೀರ್ಣ ಆಗುವ ಏನು ಎನ್ಸೈಮ್ಸ್ ಹೊಟ್ಟೆನಲ್ಲಿ ಆಗುತ್ತೆ ನೋಡಿ, ಮಧ್ಯಾಹ್ನ ಆದಮೇಲೆ ಅದು ಸಿಕ್ರೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಫ್ಯಾಮಿಲಿಯಲ್ಲಿ ನಾನು ನೋಡ್ತೀನಿ, ಮಕ್ಕಳಿಗೆ ಬೆಳಗ್ಗೆ ಬೆಳಗ್ಗೆ ಹಾಲು ಕೊಡ್ತಾರೆ. ಬಟ್ ಆ್ಯಕ್ಚುಲಿ ಬೆಳಗ್ಗೆ ಬೆಳಗ್ಗೆ ಮಕ್ಕಳಿಗೆ ಹಾಲು ಯಾವಾಗೂ ಕೊಡಬಾರ್ದು. ಹಾಲು ಯಾವಾಗೂ ಮಧ್ಯಾಹ್ನ ಆದಮೇಲೆ. So best time to drink milk evening 5 ಗಂಟೆ ಅಥವಾ ರಾತ್ರಿ ಡಿನ್ನರ್ ಆದಮೇಲೆ 8 ಗಂಟೆ ಅಥವಾ 9 ಗಂಟೆ. ಎರಡನೇದು ಬಾಯ್ಲ್ಡ್ ಎಗ್. ಯಾರು ನಾನ್ ವೆಜಿಟೇರಿಯನ್ ಇದ್ದೀರಾ, ನಾನ್ ವೆಜ್ ತಿಂತೀರ ಅಂದರೆ ಡೈಲಿ ಒಂದು ಬಾಯ್ಲ್ಡ್ ಎಗ್. ಡೈಲಿ ಆಗಿಲ್ಲ, ಒಂದಿನ ಬಿಟ್ಟು ಒಂದಿನ. ಬಾಯ್ಲ್ಡ್ ಎಗ್ ಯಾಕೆ ನಾನು ರೆಕಮೆಂಡ್ ಮಾಡ್ತೀನಿ ಅಂದರೆ ಅದರಲ್ಲಿ ಏನಿರುತ್ತಲ್ಲ ನ್ಯಾಚುರಲ್ ಪ್ರೋಟೀನ್ ಇರುತ್ತೆ, ಜೊತೆಗೆ ಜಿಂಕ್ ಇರುತ್ತೆ. ಆಮೇಲೆ ಅದು ಏನು ಎಲ್ಲೋ ಪಾರ್ಟಿನ ಇರುತ್ತೆ ನೋಡಿ, ಒಂದು ಎಂಬ್ರಿಯೋದು, ಅದು ಸ್ಪರ್ಮ್ ಕ್ವಾಲಿಟಿನ ಒಳ್ಳೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಯಾಕೆ ತಾವು ನಂದು ಅಜೋಸ್ಪರ್ಮಿಯ ಮೇಲೆ ನ್ಯಾಚುರಲಿ ಫುಡ್ನಲ್ಲಿ ತಾವು ನೋಡಿರ್ಬೋದು, ಎಗ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. So egg is rich in protein, muscle ಸ್ಟ್ರೆಂತ್ಗೆ, ಸ್ಟ್ಯಾಮಿನಾಗೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ವಾಲ್ನಟ್ಸ್ ಅಕ್ರೋಟ್ ಅಂತ ಹೇಳ್ತಾರೆ ನೋಡಿ, ಅದು ತಿನ್ಬೋದು. ಅಥವಾ ಡ್ರೈ ಫ್ರೂಟ್ಸ್ನಲ್ಲಿ ಬಾದಾಮಿ ತಿನ್ಬೋದು, ಕಾಜು ತಿನ್ಬೋದು, ಕಿಸ್ಮಿಸ್ ತಿನ್ಬೋದು. ಜೊತೆಗೆ ಏನಂದರೆ ನಾಟಿ ಹಸು ತುಪ್ಪ ಏನಾದರೂ ಸಿಕ್ಕರೆ ಅಟ್ಲೀಸ್ಟ್ ಬಿಸಿ ಬಿಸಿ ಅನ್ನ ಮೇಲೆ ಸ್ವಲ್ಪ ನಾಟಿ ಹಸು ತುಪ್ಪ ತಿನ್ನೋಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಅದು ಒಂದು ರಿಚ್ ಇನ್ ಏನಿದೆ ಸ್ಯಾಚುರೇಟೆಡ್ ಫ್ಯಾಟು ತುಂಬ ಒಳ್ಳೆಯದು ಬಾಡಿ ಫಂಕ್ಷನಿಂಗ್. ಯಾಕಂದರೆ ಸ್ನೇಹನ ayurveda ದಲ್ಲಿ ಏನಿರುತ್ತೆ, ಪಂಚಕರ್ಮದ ಉಪಕರ್ಮನಲ್ಲಿ ಹೇಳಿದ್ದಾರೆ ಸ್ನೇಹನ ಅಂತ. ಸೊ ಇಡೀ ಬಾಡಿ ಮೆಟಾಬಲಿಸಮ್ ಚೆನ್ನಾಗಿ ವರ್ಕ್ ಆಗಬೇಕು, ಬಾಡಿನಲ್ಲಿ ನ್ಯಾಚುರಲ್ ಆಗಿ ಏನಿದೆಯಲ್ಲ ಹಾರ್ಮೋನ್ ಸಿಕ್ರೇಷನ್ ಆಗಬೇಕಂದ್ರೆ ತುಪ್ಪ ಬೇಕೇ ಬೇಕು. ಜೊತೆಗೆ ಮಸಾಜ್ your body. ಬಾಡಿಗೆ ಏನು ಮಾಡಬೇಕು, ಮಸಾಜ್ ಮಾಡಬೇಕು. ayurveda ದಲ್ಲಿ ದಿನಚರ್ಯ ಮತ್ತು ಋತುಚರ್ಯ ಅಂತ ಹೇಳಿದ್ದಾರೆ. ದಿನಚರ್ಯ ಅಂದರೆ ದೈನಿಕವಾಗಿ ಏನು ಮಾಡಬೇಕು, ಬೆಳೆ ಎದ್ದ ತಕ್ಷಣ ಬ್ರಷ್ ಮಾಡ್ತೀರಾ, ಮೋಷನ್ ಆಗ್ತೆ, ಆದಮೇಲೆ ಋತು ವೈಸ್ ಏನಿರುತ್ತೆ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ರೇನಿ ಸೀಸನ್, ಮಳೆಗಾಲ ನಡೀತಾ ಇದೆ. ಈ ಟೈಮ್ನಲ್ಲಿ ಬಾಡಿನಲ್ಲಿ ವಾತ ಪ್ರಕೋಪ ಜಾಸ್ತಿ ಇರುತ್ತೆ, ವಾತ ಜಾಸ್ತಿ ಇರುತ್ತೆ. ಆಯಿಲ್ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಬೇಕು. ಇವತ್ತು ನಾಳೆ ಲೈಫ್ ಸ್ಟೈಲ್ ತುಂಬ ಬಿಜಿ ಇದೆ, ಡೈಲಿ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಯಾವ ದಿನ ನಿಮಗೆ ರಜೆ ಇರುತ್ತೆ, ಕಂಪ್ಲೀಟ್ ಮೈಗೆಲ್ಲ ಏನು ಮಾಡಬೇಕು, ಸ್ವಲ್ಪ ಎಣ್ಣೆ ಬಿಸಿ ಮಾಡಿಬಿಟ್ಟು ಪೂರ್ತಿ ಬಾಡಿ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡ್ಕೊಳ್ಳಿ. ಒಂದು 15 ನಿಮಿಷ ವೇಟ್ ಮಾಡಿಬಿಟ್ಟು ಬಿಸಿ ನೀರದಿಂದ ಸ್ನಾನ ಮಾಡಿ. ಇದರಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ ಪೋರ್ಸ್ನಲ್ಲಿ ಏನು ಬ್ಲಾಕೇಜಸ್ ಇದೆ ಅದು ಹೋಗ್ಬಿಡುತ್ತೆ, ಬಾಡಿ ಡೈಜೆಷನ್ ಚೆನ್ನಾಗಾಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಯಾಕಂದ್ರೆ ಬಾಡಿನಲ್ಲಿ 5 ಪ್ರಕಾರ ವಾತ ಐತೆ, ಪ್ರಾಣ, ಉದಾನ, ವ್ಯಾನ, ಸಮಾನ, ಅಪಾನ. ಸೆಕ್ಸ್ ಪ್ರಾಬ್ಲಮ್ ಮೇನ್ಲಿ ಬರೋದು ಅಪಾನ ವಾಯು ದುಷ್ಟಿಯಿಂದ. ಅಪಾನ ವಾಯು ದುಷ್ಟಿ ಆಗೋದು ಮೇನ್ ಪ್ರಾಬ್ಲಮ್ ಅಂದ್ರೆ ಇಂಡೈಜೆಷನ್, ಕರೆಕ್ಟಾಗಿ ಜೀರ್ಣ ಆಗ್ತಾ ಇಲ್ಲ, ಹೊಟ್ಟೆನಲ್ಲಿ ಗ್ಯಾಸಸ್ ಆಗ್ತಾ ಇದೆ, ಗಾಚೆದಿಂದ ಹೊಟ್ಟೆ ಉಬ್ರ ಬರ್ತಾ ಇದೆ, ಉಬ್ರದಿಂದ ಏನಾಗ್ತಾ ಇದೆ, ಮೋಷನ್ಗೆ ಪ್ರಾಬ್ಲಮ್ ಆಗ್ತಾ ಇದೆ, ಯೂರಿನ್ಗೆ ಪ್ರಾಬ್ಲಮ್ ಆಗ್ತಾ ಇದೆ, ಸೆಕ್ಸ್ನಲ್ಲಿನೂ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಇದು ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಬಾಡಿಗೆ ರೆಗ್ಯುಲರ್ ಆಗಿ ವಾರಕ್ಕೆ ಒಂದ್ಸತಿ, 15 ದಿವ್ಸಕ್ಕೆ ಒಂದ್ಸತಿ ಅಥವಾ ಮಂತ್ಲಿ ಒನ್ಸು ರೆಗ್ಯುಲರ್ ಆಗಿ ಒಂದು ಆಯಿಲ್ ಮಸಾಜ್ ಮಾಡ್ತಾ ಇರಬೇಕು. Sleep on time.
ತುಂಬ ಜನರಿಗೆ ನೋಡಿದ್ದೀನಿ, 8 ಗಂಟೆ 9 ಗಂಟೆಗೆ ಅವ್ರ ಆಫೀಸ್ ವರ್ಕ್ ಮುಗಿಯುತ್ತೆ, ಮೊಬೈಲ್ನಲ್ಲಿ ಆಗಲಿ ಅಥವಾ ಲ್ಯಾಪ್ಟಾಪ್ಸ್ನಲ್ಲಿ ಸಿಸ್ಟಮ್ನಲ್ಲಿ ಏನೋ ಯೂಟ್ಯೂಬ್ನಲ್ಲಿ ಯಾವುದೋ ಒಂದು ಕ್ಯೂರಿಯಾಸಿಟಿ ನೋಡ್ತಾ ಇರ್ತೀವಿ, ಒಂದು ವಿಡಿಯೋ ಬರುತ್ತೆ, ಅದು ನೋಡ್ತೀರಾ, ಸ್ಕಿಪ್ ಮಾಡ್ತೀರಾ, ಸೆಕೆಂಡ್ ವಿಡಿಯೋ ನೋಡ್ತೀರಾ, ಆ ಡೊಪಾಮಿನ್ ರಿಲೀಸ್ ಆಗುತ್ತೆ ಬಾಡಿನಲ್ಲಿ. ಸೊ ಅದು ಡೊಪಾಮಿನ್ ಅಂದರೆ ಒನ್ ಟೈಪ್, ಫಾರ್ ಎಕ್ಸಾಂಪಲ್ ತಾವು ಯಾವುದೋ ಚಿಪ್ಸ್ ತಿಂತಾರೆ, ಒಂದ್ಸತಿ ಅದು ಟೇಸ್ಟ್ ಬಾಯಿಗೆ ಹತ್ರ ಅದು ಖಾಲಿ ಪ್ಯಾಕೆಟ್ ಆಗೋವರೆಗೆ ತಾವು ಬಿಡಲ್ಲ, ಯಾಕಂದ್ರೆ ಆ ಟೇಸ್ಟ್ ಮೈಂಡ್ನ ಹಿಪ್ನೋಟೈಸ್ ಮಾಡುತ್ತೆ. ಸೊ ಆ ಪ್ರಕಾರನೇ ತಾವು ಏನು ಮಾಡಬೇಕು, ಒಂದು ಎಷ್ಟ್ ಟೈಮ್ ನನಗೆ ಮೊಬೈಲ್ ಯೂಸ್ ಮಾಡಬೇಕು ಅದಕ್ಕೊಂದು ಸೀಮೆ ಇಟ್ಕೋಬೇಕು. ರಾತ್ರಿ ಮಲ್ಗೋಕ್ಕಿಂತ ಒಂದು 10-15 ಮಿನಿಟ್ಸ್ ಬಿಫೋರ್ ಮೊಬೈಲ್ ಸೈಡಿಗೆ ಇಟ್ಬಿಟ್ಟು ಆಮೇಲೆ ಏನು ಮಾಡ್ಬೇಕು, ಮಲಗಬೇಕು. ಮತ್ತು ಲಾಸ್ಟ್ ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಫ್ಯಾಕ್ಟರ್ ಹೇಳ್ತೀನಿ, ಸ್ಪೆಷಲಿ ಯಂಗ್ ಏಜ್ನಲ್ಲಿ, ಅದು ಏನಂದರೆ ತಮ್ಮ ಮೈಂಡ್ನ ಹೇಗೆ ಕಂಟ್ರೋಲ್ ಮಾಡಬೇಕು. ನಮ್ಮ ಬಾಡಿನಲ್ಲಿ ಮೈಂಡ್ ಎರಡು ಪ್ರಕಾರ ವರ್ಕ್ ಆಗುತ್ತೆ, ಒಂದು ಕಾನ್ಸಿಯಸ್ ಮೈಂಡು ಮತ್ತೊಂದು ಸಬ್ ಕಾನ್ಸಿಯಸ್ ಮೈಂಡ್ ಅಂತ. ಸಬ್ ಕಾನ್ಸಿಯಸ್ ಮೈಂಡ್ 97 ನಮ್ಮ ಬಾಡಿ ಫಂಕ್ಷನ್ ಇದೆ ನೋಡಿ, ಸಬ್ ಕಾನ್ಸಿಯಸ್ ಮೈಂಡ್ ಹ್ಯಾಂಡಲ್ ಮಾಡುತ್ತೆ. 3% ಫಂಕ್ಷನ್ ಇದೆ ಕಾನ್ಸಿಯಸ್ ಮೈಂಡ್. ಅಂದರೆ ಕಾನ್ಸಿಯಸ್, ಇವಾಗ ನಾನು ಮಾತಾಡ್ತಾ ಇದ್ದೀನಿ, ನನಗೆ ಯಾರೋ ನೋಡ್ತಾ ಇದ್ದಾರೆ, ಅಥವಾ ನನಗೆ ಇದು ಶೂಟ್ ಮುಗ್ದಾದ್ಮೇಲೆ ಎಲ್ಲೋ ಹೋಗಬೇಕು, ಇದು ಇಷ್ಟು ಪ್ರೆಸೆಂಟ್ ಬಗ್ಗೆ ನಾನು ವಿಚಾರ ಮಾಡ್ತಾ ಇದ್ದೀನಿ ಮೈಂಡ್ನಲ್ಲಿ, ಅದು ಕಾನ್ಸಿಯಸ್ ಮೈಂಡ್. ಸಬ್ ಕಾನ್ಸಿಯಸ್ ಮೈಂಡ್ನಲ್ಲಿ ಏನೋ ಆಕ್ಟಿವಿಟಿ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಮಾಡ್ತಾ ಇದ್ದೀನಿ, ಮಧ್ಯಾಹ್ನ ಊಟ ಮಾಡಿ ಶೂಟ್ ಮಾಡ್ತಾ ಇದ್ದೀನಿ, ನನ್ನ ಡೈಜೆಷನ್ ಆಗ್ತಾ ಇದೆ, it is taking care by ನನ್ನ ಸಬ್ ಕಾನ್ಸಿಯಸ್ ಮೈಂಡ್. ನನ್ನ ಹಾರ್ಟ್ ವರ್ಕ್ ಆಗ್ತಾ ಇದೆ, it is taking care of subconscious mind. ನನ್ನ ಶ್ವಾಸೋಶ್ವಾಸ ನಡೀತಾ ಇದೆ, ಅದು taken care of my subconscious mind. So ರಾತ್ರಿ ಮಲಗುವಾಗ 5 minutes just before to sleep, ಬೆಳಗ್ಗೆ ಎದ್ದ ತಕ್ಷಣ ತಮ್ಮ ಮೈಂಡನ್ನ ಏನು ಮಾಡಬೇಕು, ತಾವು ಟ್ರೈನ್ ಮಾಡಬೇಕು. ಏನು ಟ್ರೈನ್ ಮಾಡಬೇಕು? ಫಾರ್ ಎಕ್ಸಾಂಪಲ್ ತಮಗೆ ಸೆಕ್ಸ್ ಪ್ರಾಬ್ಲಮ್ ಇದೆ, ನನಗೆ ಸಾಕಷ್ಟು ಪೇಷಂಟ್ ಏನು ಮಾಡ್ತಾರೆ, ಸೆಕ್ಸ್ ಪ್ರಾಬ್ಲಮ್ಗಾಗಿ ತೋರಿಸ್ತಾರೆ. ಇವತ್ತು ಮಾತ್ರೆ ಹಾಕೋತಾರೆ, ಒಂದು ಆಯುರ್ವೇದಿಕ್ ಮೆಡಿಸಿನ್ ಸ್ಲೋ ವರ್ಕಿಂಗ್ ಇರುತ್ತೆ, ಯಾಕಂದರೆ ಇಂಗ್ಲೀಷ್ ಮೆಡಿಸಿನ್ ಥರ ಇವಾಗ ತೊಗೊಂಡ್ರೆ 3 ಅವರ್ಸ್ನಲ್ಲಿ ವರ್ಕ್ ಆಗಲ್ಲ, ಒಂದು ವಾರ 10 ದಿನ 15 ದಿನ ಬೇಕು. ಇವತ್ತು ಮೆಡಿಸಿನ್ ತೊಗೊಂಡು ಹೋಗ್ತಾರೆ, ಎರಡನೇ ದಿನ ಮೂರನೇ ದಿನ ಫೋನ್ ಮಾಡ್ತಾರೆ, ಸರ್ ಏನೋ ವರ್ಕ್ ಆಗ್ತಾ ಇಲ್ಲ ಸರ್, ಆಗುತ್ತೋ ಇಲ್ಲೋ ಸರ್. ಬೆಳಗ್ಗೆ 8 ಗಂಟೆಗೆ ಒಂದು ಮೆಸೇಜು, ಮಧ್ಯಾಹ್ನ 12 ಗಂಟೆಗೆ ಒಂದು ಮೆಸೇಜು, ಸಾಯಂಕಾಲ 5 ಗಂಟೆಗೆ ಒಂದು ಮೆಸೇಜು, ರಾತ್ರಿ 10 ಗಂಟೆಗೆ ಒಂದು ಮೆಸೇಜ್. ಅಂದರೆ ಫುಲ್ ಡೇ ಅವ್ರ ಮೈಂಡ್ ಅವ್ರ ಬಗ್ಗೆನೇ ಅವ್ರು ಡೌಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ, ಆಗುತ್ತೋ ಇಲ್ಲೋ, ಆಗಲ್ಲ, ನಾನು ಸೆಕ್ಸುವಲಿ ವೀಕ್ ಇದ್ದೀನಿ, ಸೆಕ್ಸುವಲಿ ವೀಕ್ ಇದ್ದೀನಿ, ಸೆಕ್ಸುವಲಿ. ಸೊ ಆ ಸೆಕ್ಸುವಲಿ ವೀಕ್ ಇದ್ದೀನಿ ವೀಕ್ ಇದ್ದೀನಿ ಅಂತ ತಮ್ಮ ಕಾನ್ಸಿಯಸ್ ಮೈಂಡ್ ಸಬ್ ಕಾನ್ಸಿಯಸ್ ಮೈಂಡ್ನ ಆರ್ಡರ್ ಕೊಡ್ತಾ ಇದೆ. ತಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಆ ಥರನೇ ಆ ಆರ್ಡರ್ನ ಕೇಳುತ್ತೆ. ಮೋಸ್ಟ್ಲಿ ನಾನು ಮುಂಚೆ ಒಂದು ಆನೆದ ಕತೆ ಹೇಳಿರ್ಬೋದು, ಶಾರ್ಟ್ಲಿ ಹೇಳ್ತೀನಿ. ಒಂದು ಆನೆ ಚಿಕ್ಕ ಪಾಪು ಇರುತ್ತೆ, ಅವಾಗ ಆನೆಗೆ ಒಂದು ಚೈನ್ಗೆ ಕಟ್ತಾರೆ, ಒಂದು ಗಿಡಕ್ಕೆ ಹಾಕ್ಬಿಟ್ಟು. ಸ್ಲೋಲಿ ಸ್ಲೋಲಿ ಆನೆ ಬೆಳೀತಾ ಇರುತ್ತೆ. 10 ವರ್ಷ 12 ವರ್ಷ ಆದ್ಮೇಲೆ ಆನೆ ದೊಡ್ಡದಾಗುತ್ತೆ. ಬಟ್ ಆನೆಗೆ ಒಂದು ಪ್ಲಾಸ್ಟಿಕ್ ಚೇರ್ನ ಕಟ್ತಾರೆ. ಯಾರೊಬ್ಬರು ಬಂದು ಕೇಳ್ತಾರೆ, ಏನ್ರಿ ಇಷ್ಟು ದೊಡ್ಡ ಆನೆಗೆ ಬರೀ ಪ್ಲಾಸ್ಟಿಕ್ ಚೇರ್ ಕಟ್ಟಿದಿರಲ್ಲ, ಇಲ್ಲ ಇದು ಓಡ್ ಹೋಗಲ್ಲ. ಯಾಕೆ ಓಡ್ ಹೋಗಲ್ಲ ಅಂದ್ರೆ, ಇದು ಮೈಂಡ್ ಸೆಟ್ನಲ್ಲಿ ಸಣ್ಣವ್ರು ಇದ್ದಾಗ ಇವಾಗ ಚೈನ್ಗೆ ಅದು ಗಿಡ ಕಟ್ಟಿದಿರ್ತಾರಲ್ಲ, ಟ್ರೈ ಮಾಡುತ್ತೆ ಮಾಡುತ್ತೆ, ಅದು ಮೈಂಡಲ್ಲಿ ಅವಾಗ ಬಂದು ಗೊತ್ತಾಗುತ್ತೆ ನೋಡಿ ಅದಕ್ಕೆ ನನ್ನ ಕೈದಿಂದ ಆಗಲ್ಲ ಅಂತ. ಸೊ ಅದು ಆನೆ ಇವಾಗ ಅವನ ಶಕ್ತಿ ಇದ್ರೂ ಉಪಯೋಗ ಮಾಡಲ್ಲ, ಮೈಂಡ್ ಆ ಥರ ಬಿಹೇವ್ ಆಗುತ್ತೆ. ಸೊ ರಾತ್ರಿ ಮಲಗುವಾಗ ಬೆಳಗ್ಗೆ ಎದ್ದ ತಕ್ಷಣ ಮೈಂಡ್ಗೆ ಏನು ಹೇಳಿ, ನಿಮಗೆ ಸೆಕ್ಸ್ ಪ್ರಾಬ್ಲಮ್ ಇದೆಯಾ, ನಾನು ಹೆಲ್ದಿ ಇದ್ದೀನಿ, ನಾನು ಹೆಲ್ದಿ ಇದ್ದೀನಿ, ನಾನು ಹೆಲ್ದಿ ಇದ್ದೀನಿ, ನನಗೆ ಸೆಕ್ಸ್ ಪ್ರಾಬ್ಲಮ್ ತುಂಬ ಸ್ಟ್ರಾಂಗ್ ಇದೆ, ತುಂಬ ಸ್ಟ್ರಾಂಗ್ ಇದೆ, ತುಂಬ ಸ್ಟ್ರಾಂಗ್ ಇದೆ. ನನ್ನ if in case ನಿಮ್ಗೆ ಸೈಜ್ ಬಗ್ಗೆ ನಿಮಗೆ ಇದು ಇದೆ, ಸಮಸ್ಯೆ ಇದೆ, ನನ್ನ ಪೆನಿಸ್ ಸೈಜ್ ತುಂಬ ಚೆನ್ನಾಗಿದೆ, ನಾನು ನನ್ನ ಪಾರ್ಟ್ನರ್ನ ಸೆಕ್ಸುವಲಿ ಸ್ಯಾಟಿಸ್ಫೈ ಮಾಡ್ತೀನಿ. ರಾತ್ರಿ ಮಲಗುವಾಗ, ಬೆಳಗ್ಗೆ ಎದ್ದ ತಕ್ಷಣ ಒಂದು 25 ದಿನ, 30 ದಿನ ಬರೇ ನಿಮ್ಗೇನೆ, ಜೋರಾಗಿ ಮಾತಾಡೋದು ಅವಶ್ಯಕತೆ ಇಲ್ಲ, ಜಸ್ಟ್ ಒಳಗಿನ ಒಳಗಡೆನೆ ಇದು ವಿಚಾರ ಮಾಡಿ. ಮಲಗಕ್ಕಿಂತ ಮುಂಚೆ ಒಂದು 5 ನಿಮಿಷ, ಬೆಳಗ್ಗೆ ಎದ್ದ ತಕ್ಷಣ ಒಂದು 5 ನಿಮಿಷ. 30 ದಿವಸದಲ್ಲಿ ನೀವು ಏನು ಹೇಳಿದಿರಲ್ಲ, ನೀವು ಕಾನ್ಸಿಯಸ್ನಲ್ಲಿ ಸಬ್ ಕಾನ್ಸಿಯಸ್ ಮೈಂಡ್ಗೆ, ಸಬ್ ಕಾನ್ಸಿಯಸ್ ಮೈಂಡ್ ಆ ಥರನೇ ಬಿಹೇವ್ ಆಗುತ್ತೆ. ಆವಾಗ ಏನಾಗುತ್ತೆ, ನಿಮುರ್ಕಿ ಕರೆಕ್ಟಾಗಿ ಬರಕ್ಕೆ ಸ್ಟಾರ್ಟ್ ಆಗುತ್ತೆ, ಟೈಮಿಂಗ್ ಚೆನ್ನಾಗಿ ಬರಕ್ಕೆ ಆಗುತ್ತೆ, ಸೈಜು ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. It is called placebo effect. ಏನಂದ್ರೆ ನಾವು ಮೈಂಡ್ನ ಏನು ಹೇಳ್ತೀವಿ, ಮೈಂಡ್ ಅದೇ ಕೇಳುತ್ತೆ. ಸ್ಟಾಮಿನಾ ಬಗ್ಗೆ ಮಾತಾಡ್ಬೇಕಾದ್ರೆ ಗಂಟಾಟ್ಗೆ ಗಟ್ಲೆನೆ ಮಾತಾಡ್ಬೋದು, ಬಟ್ ನಮ್ಮ ವಿಡಿಯೋ ಲಾಂಗ್ ಆಗ್ಬಾರ್ದು ಅಂತ ಇದಕ್ಕೆ ಇಲ್ಲೇನೆ ಕಟ್ ಮಾಡ್ತೀನಿ. ಇಷ್ಟು ಫಾಲೋ ಮಾಡಿ. ಇನ್ ಕೇಸ್ ಮತ್ತೆ ಇದ್ರ ಬಗ್ಗೆ ತಮ್ಗೆ ಏನಾದ್ರೂ ಡೌಟ್ ಇದೆ, ಏನಾದ್ರೂ ಕ್ವಶನ್ ಕೇಳಬೇಕಾದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ಬರುವ ದಿವಸದಲ್ಲಿ ವಿಡಿಯೋ ಮಾಡ್ತೀನಿ. ಧನ್ಯವಾದ.